ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಹೈನುಗಾರಿಕೆ ಆಸರೆ, ಶಾಸಕ ಸಿಮೆಂಟ್ ಮಂಜು, ಆಲೂರು. ಮಹಿಳೆಯರು ಸ್ವಾವಲಂಬನೆ ಬದುಕಿನ ಜೊತೆಗೆ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಎನ್ನುವ ಉದ್ದೇಶದಿಂದ ನರೇಂದ್ರ ಮೋದಿಜಿಯವರು ಹಲವಾರು ಯೋಜನೆ ಜಾರಿಗೆ ತಂದಿದ್ದಾರೆ ಎಂದು ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಅವರು ತಾಲೂಕಿನ ಬೈರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಂಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಹಿಂದಿನಿಂದಲೂ ಮಹಿಳೆಯರು ಕೃಷಿ, ಹೈನುಗಾರಿಕೆಯಂತಹ ಚಟುವಟಿಕೆಗಳ ಮೂಲಕ ತನ್ನ ಕೌಟುಂಬಿಕ ಬದುಕನ್ನು ಅಚ್ಚುಕಟ್ಟಾಗಿ ನಿಭಾಯಿಸುವುದರ ಜತೆಗೆ ಸ್ವಾವಲಂಬಿ ಜೀವನ ನಡೆಸಿಕೊಂಡು ಬಂದಿದ್ದಾರೆ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳಾ ಹಾಲು ಒಕ್ಕೂಟಗಳ ಸಹಕಾರಿ ಸಂಘಗಳು ಯಶಸ್ವಿಯಾಗಿ, ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತಿವೆ. ಇದಕ್ಕೆ ಪೂರಕವೆಂಬಂತೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಪ್ರೋತ್ಸಾಹ ಧನ ನೀಡುವ ಮೂಲಕ ಹೈನುಗಾರಿಕೆಯ ಚಟುವಟಿಕೆಗೆ ಹೆಚ್ಚಿನ ಉತ್ತೇಜನ ನೀಡಿದ್ದರು. ರಾಜ್ಯದಲ್ಲಿ ನಮ್ಮ ಸರ್ಕಾರ ಇಲ್ಲದಿದ್ದರೂ ಸಂಬಂಧಪಟ್ಟ ಮಂತ್ರಿಗಳ ಮನೆಗಳಿಗೆ ಭೇಟಿ ನೀಡಿ ಕ್ಷೇತ್ರದ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡಿಕೊಟ್ಟು ಅನುದಾನ ತರುವ ಪ್ರಯತ್ನ ಮಾಡುತ್ತಿದ್ದೇನೆ. ಸರ್ಕಾರದಿಂದ ಬರುವ ಅನುದಾನವನ್ನು ಅವಶ್ಯಕತೆ ಇರುವ ಕಡೆ ಬಳಸಿಕೊಳ್ಳಲಾಗುತ್ತಿದೆ ಎಂದು ಹೇಳಿಸಿದರು. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್ ಮಾತನಾಡಿ, ಜಿಲ್ಲಾ ಕೇಂದ್ರ ಬ್ಯಾಂಕ್ ಹಾಗೂ ಜಿಲ್ಲಾ ಹಾಲು ಒಕ್ಕೂಟ ರೈತನ ಬದುಕಿಗೆ ಆಸರೆಯಾಗಿವೆ. ರೈತರು ಹಾಲನ್ನು ಉತ್ಪಾದಿಸಿ ಡೈರಿಗೆ ಹಾಕುವುದು ಮುಖ್ಯವಲ್ಲ, ಹಾಲನ್ನ ಮಾರಾಟ ಮಾಡಿ ರೈತರಿಗೆ ಹಣ ಪಾವತಿ ಮಾಡುವುದು ಅಷ್ಟೇ ಮುಖ್ಯವಾಗಿರುತ್ತದೆ. ಎಚ್ ಡಿ ರೇವಣ್ಣನವರು ಹೈನುಗಾರಿಕೆಯಲ್ಲಿ ದೊಡ್ಡ ಕ್ರಾಂತಿ ಮಾಡಿದ್ದಾರೆ. ಅವರ ಹೋರಾಟದ ಫಲವಾಗಿ ಇಂದು ರೈತರು ನೆಮ್ಮದಿ ಬದುಕು ಕಟ್ಟಿಕೊಂಡಿದ್ದಾರೆ ಎಂದರು. ಜಿಲ್ಲಾ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಎಸ್ ಮಂಜೇಗೌಡ ಹಾಗೂ ಕಬ್ಬಿನಹಳ್ಳಿ ಜಗದೀಶ್ ಮಾತನಾಡಿ, ಹೈನುಗಾರಿಕೆ ಬೆಳೆಯುವುದಕ್ಕೆ ಮಹಿಳಾ ಸಂಘಗಳು ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಇಂದು ಗ್ರಾಮೀಣ ಭಾಗದಲ್ಲಿ ರೈತರು ಕೃಷಿಯ ಜತೆಗೆ ಹೈನುಗಾರಿಕೆಗೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಕೆಲವೊಂದು ಸಂದರ್ಭದಲ್ಲಿ ಹವಾಮಾನ ವೈಪರೀತ್ಯದಿಂದ ಕೃಷಿ ಕೈಕೊಟ್ಟಂತಹ ಸಂದರ್ಭದಲ್ಲಿ ಹೈನುಗಾರಿಕೆ ರೈತರನ್ನ ಕೈ ಹಿಡಿದು ಮೇಲೆತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕೆಎಂಎಫ್ ನಿರ್ದೇಶಕ ಪಿಎಲ್ ಲಿಂಗರಾಜು, ಜಿಲ್ಲಾ ಹಾಲು ಉತ್ಪಾದಕರ ಒಕ್ಕೂಟ ವ್ಯವಸ್ಥಾಪಕಿ ಸೌಜನ್ಯ, ವೀರಶೈವ ತಾಲೂಕು ಅಧ್ಯಕ್ಷ ಅಜಿತ್ ಚಿಕ್ಕಣಗಾಲ್, ಹಿರಿಯ ವಿಸ್ತರಣಾಧಿಕಾರಿ ಪುಟ್ಟರಾಜು, ಭವ್ಯ, ಮಂಚೇನಹಳ್ಳಿ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷೆ ಕಮಲಾಕ್ಷಿ, ಬೈರಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹೇಮಾ ಮಂಜೇಗೌಡ, ಗ್ರಾಮದ ಮುಖಂಡರಾದ ನಂಜೇಶ್, ಎಂಡಿ ಮಂಜುನಾಥ್, ನೀಲಕಂಠಪ್ಪ, ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ವಾವಲಂಬಿಯ ಬದುಕನ್ನ ಈ ಒಂದು ಹೈನುಗಾರಿಕೆ ಬದುಕ್ತಾ ಇದ್ದಾರೆ. ಅಂದ್ರೆ ಮನೆಯಲ್ಲಿ ಯಜಮಾನರು ಎರಡು ದಿವಸ ದುಡಿಮೆ ಇಲ್ಲ ಅಂದ್ರೂ ಕೂಡ ಹೈನುಗಾರಿಕೆ ನಂಬಿ ತನ್ನ ಜೀವನವನ್ನ, ತನ್ನ ಮಕ್ಕಳನ್ನ, ತನ್ನ ಮನೆಯನ್ನ ಸಲತಕ್ಕಂತ ಶಕ್ತಿ ಮಹಿಳೆಯರಿಗಿದೆ.
ಇವತ್ತು ಒಂದ್ ರೀತಿ ಹಿಂದೆಲ್ಲ ಮಹಿಳೆಯರು ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತ ಆಗಿದ್ರು. ಆದ್ರೆ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ ಹಿಡಿದು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಿಂದ ಹಿಡಿದು, ಜಿಲ್ಲಾಧಿಕಾರಿಗಳಿಂದ ಹಿಡಿದು, ತಹಸೀಲ್ದಾರಿಂದ ಹಿಡಿದು ಡೈರಿ ಅಧ್ಯಕ್ಷ ತನಕ ಕೂಡ ಮಹಿಳೆಯರ ಪಾಲೇ ಹೆಚ್ಚಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ. ಇತ್ತೀಚಿ ಇತ್ತೀಚಿನ ದಿನಗಳಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಹಿಳೆಯರಿಗೋಸ್ಕರ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿಯನ್ನ ರಾಜಕೀಯದಲ್ಲೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಶಾಸಕ ಶಾಸಕ ಸ್ಥಾನದಲ್ಲಿರ್ಬೋದು, ಎಂ ಪಿ ಸ್ಥಾನದಲ್ಲಿರ್ಬೋದು, ಅದರಲ್ಲೂ ಕೂಡ ಮೂವತ್ಮೂರು ಪರ್ಸೆಂಟ್ ಮಹಿಳೆಯರೇ ಹೆಚ್ಚಿನದಾಗಿ ಪಾಲ್ಗೊಳ್ಳೋ ನಿಟ್ಟಿನಲ್ಲಿ ಇವತ್ತು ಮೂವತ್ಮೂರು ಪರ್ಸೆಂಟ್ ಮೀಸಲಾತಿಯಾಗಿ ಕ್ಯಾಬಿನೆಟ್ ಅಲ್ಲಿ ಕೂಡ ಅಪ್ರೂವಲ್ ಆಗಿದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿದ್ದೀವಿ ಅಂತ ಹೇಳಿದ್ರೆ ಸುಮಾರು ಎಪ್ಪತ್ತೈದು ಜನ ಎಂ ಎಲ್ ಎಗಳು ಮಹಿಳೆಯರೇ ಕೂಡ ಆಸೆ ಬರ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಉತ್ತಮವಾದ ಕಾರ್ಯಕ್ರಮನ ಮಂಚನಹಳ್ಳಿ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ಮಾಡಿದಿರಾ, ಉತ್ತಮವಾದ ಕಟ್ಟಡವನ್ನು ಕೂಡ ಮಾಡಿದಿರಾ. ಈ ಭಾಗದಲ್ಲಿ ಒಂದು ಡೈರಿಯ ಕಟ್ಟಡ ಅವಶ್ಯಕತೆ ಇತ್ತು. ತಾವು ಸ್ವಾವಲಂಬಿಯಾಗಿ ಉತ್ತಮವಾದ ವ್ಯಾಪಾರ ವಹಿವಾಟುಗಳನ್ನ ಹೈನುಗಾರಿಕೆಯಲ್ಲಿ ಮಾಡಲಿಕ್ಕೆ ಇವತ್ತು ಉತ್ತಮ ಸ್ಥಳಾವಕಾಶವನ್ನ ತಾವೆಲ್ಲರೂ ಕೂಡ ಸೇರಿ ಮಾಡ್ಕೊಂಡಿದ್ದೀರಾ. ತಾವುಗಳು ನನಗೆ ಮನವಿನ ಕೊಟ್ಟಿದ್ದೀರಾ. ನಾನೀಗ ಬಂದು ಸ್ಥಳವನ್ನು ವೀಕ್ಷಣೆ ಮಾಡ್ತೀನಿ. ಖಂಡಿತವಾಗ್ಲೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ನನಗೆ ಬರ್ತಕ್ಕಂಥ ಅನುದಾನಕ್ಕೆ ಅನುಗುಣವಾಗಿ ತಮಗೆ ಅನುದಾನವನ್ನು ಕೊಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನ ನಾನು ಮಾಡ್ತೀನಿ. ನಾನು.
ಕೆನರಾ ಬ್ಯಾಂಕ್ ಇರ್ಬೋದು, Hassan ಹಾಲು ಒಕ್ಕೂಟ ಇರ್ಬೋದು, ಇವತ್ತು ಇವೆರಡೂ ಇಲ್ದಲೆ ಜಿಲ್ಲೆಯ ರೈತರ ಬದುಕಿಲ್ಲ ಅನ್ನೋ ಭಾವನೆ ಖಂಡಿತ ಸತ್ಯ. ಅವರ ಪರಿಶ್ರಮದಿಂದ ತಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. ತಾವು ಹಾಲು ಉತ್ಪಾದನೆ ಮಾಡಿ ಡೈರಿ ಕಳ್ಸೋದು ಎಷ್ಟು ಮುಖ್ಯನೋ ಅದನ್ನ ಮಾರಾಟ ಮಾಡಿ ರೈತರಿಗೆ ಹಣ ಪಾವತಿ ಮಾಡೋದು ಅಷ್ಟೇ ಮುಖ್ಯ. ಇವತ್ತು ಪ್ರತಿದಿನ ಜಿಲ್ಲೆನಲ್ಲಿ ಸುಮಾರು ಹದಿಮೂರರಿಂದ ಹದಿನಾಲ್ಕು ಲಕ್ಷ ಲೀಟರ್ ಹಾಲು ಶೇಖರಣೆ ಆಗ್ತಾ ಇದೆ. ಕೇವಲ ಸ್ಥಳೀಯವಾಗಿ ಮಾರಾಟ ಆಗ್ತಿರೋದು ಎರಡರಿಂದ ಎರಡೂವರೆ ಲಕ್ಷ ಲೀಟರ್ ಹಾಲು. ಇನ್ನು ಉಳಿದ ಹತ್ತು ಲಕ್ಷ ಲೀಟರ್ ಹಾಲನ್ನ ಅದರಿಂದ ಬರಂತ ಉಪ ಉತ್ಪನ್ನಗಳನ್ನ ತಯಾರು ಮಾಡಿ ಮಾರಾಟ ಮಾಡಿ ದೇಶದ ಗಡಿಭಾಗಕ್ಕೆ ಹಾಲನ್ನು ಕಳಿಸಿ ಇವತ್ತು ರೈತರಿಗೆ ಸಕಾಲಕ್ಕೆ ಹದಿನೈದು ದಿವಸಕ್ಕೊಮ್ಮೆ ಹಣ ಪಾವತಿ ಮಾಡ್ತಿರ್ತಕ್ಕಂಥ ಯಾವ್ದಾದ್ರು ಕ್ಷೇತ್ರ ಇದೆ, ಅದು ಸಹಕಾರಿ ಕ್ಷೇತ್ರ ಅನ್ನೋದನ್ನ ತಾವೆಲ್ಲರೂ ಸಹ ನಮ್ಮ ತಾಯಂದ್ರು ಅಣ್ಣ ತಮ್ಮಂದಿರು ಅರ್ಥ ಮಾಡ್ಕೋಬೇಕಾಗ್ತದೆ.
ಇಲ್ಲಿ ಬ್ಯಾಂಕ್ಗಳು ಏನೋ ಕೊಡೋದಿದ್ರು ಕೊಡ್ಲಿ, ಇಲ್ಲದೆ ಆದ್ರೆ ಡಿ ಸಿ ಬ್ಯಾಂಕಲ್ಲಿ ಕೊಡಿಸ್ತೀವಿ ನಾವು. ಮತ್ತೀಗ ಆರು ಲಕ್ಷ ರೂಪಾಯಿ ಕೊಡೋದಿತ್ತಲ್ಲ ಮೇಡಮ್ ಅವರದು, ಆಗೋಯ್ದ ಸ್ಕೀಮ್ ಅದು. ಆಗದೇ ಇದ್ರೆ ನಾನು ಡಿ ಸಿ ಬ್ಯಾಂಕಲ್ಲಿ ಕೊಡಿಸ್ತೀನಿ. ಈಗ ಡಿ ಸಿ ಸಿ ಬ್ಯಾಂಕಲ್ಲಿ ನಾವು ಕೂಡ ಅಲ್ಲಿ ಇದ್ದೀವಿ, ನಮಗೆ ಅದು ಅನುಭವ ಇದೆ. ನಾನು ಎರಡನೇ ಸರಿ ಅಲ್ಲಿಗೆ ಹೋಗಿರೋದು, ಹಿಂದೆನೂ ಕೂಡ ಹೋಗಿದ್ದೀನಿ ಅಂತೇಳಿ ಅದರಿಂದ ಕೊಡಿಸ್ತೀವಿ ಅಂತ ಹೇಳ್ತಾ, ನಿಮಗೆ ಕೆಲಸ ಮಾಡಿದೀವಿ ಅದನ್ನ ನೆನಪು ಮಾಡ್ಕೊಳ್ಳಿ ಅಂತ ಈಗ ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ನೆನಪು ಮಾಡ್ತಾ, ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ ಕೇಳ್ತಾ, ಯಾಕೆಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇಲ್ಲದೆ ಇದ್ರೆ ಒಬ್ಬ ರಾಜಕೀಯ ನಾಯಕ ಆಗಲ್ಲ. ನೀವು ದಯಮಾಡಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ನಮ್ಮ ಮೇಲೆ ಅಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇನ್ನು ಮುಂದೆ.
ವೈಮಾನಿಕ ಮತ್ತು ವಾಯು ವೈಫಲ್ಯದಿಂದ ಆದಂಥ ಹೆಚ್ಚು ಕಡಿಮೆ ಸಂದರ್ಭದಲ್ಲಿ ನಮ್ಮ ನೆರವಿಗೆ ಬಂದಂಥ ಒಂದು ಬೃಹದ್ವಾದ ಉದ್ಯಮ ಹೈನುಗಾರಿಕೆ. ಇವತ್ತು ಗ್ರಾಮೀಣ ಭಾಗದಲ್ಲಿ ಕೃಷಿಗೆ ನಾವು ಏನು ಆದ್ಯತೆ ಕೊಡ್ತಾ ಇದೀವೋ ಹೈನುಗಾರಿಕೆನೂ ಕೂಡ ಅಷ್ಟು ಮುಖ್ಯವಾಗಿದೆ. ಇವತ್ತು ನಮಗೆ ಹೈನುಗಾರಿಕೆ ಇಲ್ಲದೆ ಇದ್ರೆ ಕೆಲವು ಕುಟುಂಬಗಳ ನಿರ್ವಹಣೆನೇ ಕೂಡ ಕಷ್ಟ ಆಗ್ತಾ ಇತ್ತು ಅಂತ ನಾವೆಲ್ಲರೂ ಭಾವಿಸ್ಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಇವತ್ತು ಹೈನುಗಾರಿಕೆ ಬೆಳಿಲಿಕ್ಕೆ ನಿಮ್ಮೆಲ್ಲರ, ಅದರಲ್ಲೂ ಕೂಡ ಮಹಿಳಾ ಡೈರಿಗಳು ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸುತ್ತಾ ಇರೋದ್ರಿಂದ ಒಂದು ಕುಟುಂಬದ ನಿರ್ವಹಣೆಗೆ ಈ ಹೈನುಗಾರಿಕೆ ಅತ್ಯುತ್ತಮವಾದ ಒಂದು ಉದ್ಯಮವಾಗಿದೆ. ಈ ಉದ್ಯಮನ ಯಶಸ್ವಿಯಾಗಿ ಬೆಳೆಸ್ಕೊಂಡು ಹೋಗೋಣ. ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಈ ಆ ಒಂದು ಸಂಘಗಳನ್ನ ಕಟ್ಟೋ ಜೊತೆಗೆ ಈ ಒಂದು ಮಂಚನಹಳ್ಳಿ ಪ್ರಾಥಮಿಕ ಕೃಷಿ ಇದು ಹಾಲಿನ ಕಟ್ಟಡ ಅತ್ಯುತ್ತಮವಾದ ಒಂದು ಕಟ್ಟಡ ನಿರ್ಮಾಣ ಆಗಿದೆ. ಇದಕ್ಕೆ ನಿಮ್ಮೆಲ್ಲರ ಪರಿಶ್ರಮ, ನಿಮ್ಮೆಲ್ಲರ ವೈಯಕ್ತಿಕವಾದ ಸಮಯನ ವಿನಿಯೋಗ ಮಾಡಿದಿರಿ. ಇದರಲ್ಲಿ ಯಾವುದೇ ತರದ ರಾಜಕೀಯ ಮತ್ತೊಂದು ಮತ್ತೊಂದು ಇಲ್ದಲ್ಲಿ ನೀವೆಲ್ಲ ಒಟ್ಟೊಟ್ಟಿಗೆ ಹೋಗ್ತಾ ಇರೋದು ಖುಷಿ ತಂತ ಅಂತ ಹೇಳ್ತಾ ಈ ಒಂದು.